ರೈತರು ಯಾರು ಮುಂದಾಲೋಚನೆ ಮಾಡಲ್ಲ. ಯಾರು ಏನ್ ಮಾಡ್ತಾರೋ ಎಲ್ಲ ಅದನ್ನೇ ಮಾಡೋದ್ರಿಂದ ನಮಗೆ ಲಾಸ್ ಆಗ್ತದೆ, ಒಳ್ಳೆ ಬೆಲೆ ಸಿಗಲ್ಲ. ನಾವು 20% ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ, 100% ಲಾಭ ಇದೆ, 80% ನಮಗೆ ಉಳಿತಾಯ ಆಗುತ್ತೆ.
ಒಳ್ಳೆ ಲಾಭ ಬರ್ತದೆ.
ಒಟ್ಟು ಇದು 2 ಎಕರೆ ಇದೆ. 2 ಎಕರೆದಲ್ಲಿ ಅರ್ಧ ಎಕರೆ ಹೂವು ಹಾಕಿದ್ದೀವಿ, ಅರ್ಧ ಎಕರೆ ಇದು ಹಾಗಲಕಾಯಿ ಬೆಳೆದಿದ್ದು, ಇನ್ನು ಅರ್ಧ ಎಕರೆ ಹುಳ್ಳಿಕಾಯಿ ಬೆಳೆದಿದ್ದು. ಇದು ಅರ್ಧ ಎಕರೆ ಇರೋದು. ಈ ಅರ್ಧ ಎಕರೆಗೆ 5,000 ಗಿಡ ನೆಟ್ಟಿದ್ದೀವಿ. ಒಳ್ಳೆ ಈ ಸತಿ ಒಳ್ಳೆ ಉತ್ತಮ ಫಲಿತಾಂಶ ಕೊಟ್ಟಿದೆ ಬೆಳೆ. ನಮಸ್ಕಾರ, ನಮ್ಮ ಹೆಸರು ಹನುಮಂತರಾಜು ಅಂತೇಳಿ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲಿ ನಾವು ಕಳೆದ 5-6 ವರ್ಷದಿಂದ ಕೃಷಿ ಬೇಸಾಯವನ್ನು ಮಾಡ್ತಾ ಇದ್ದೀವಿ. ಈಗ ಕೋಸು ಹಾಕಿದ್ದೀವಿ. ಇದು 20 ದಿವಸ ಕೋಸು ನಾಟಿ ಮಾಡಿ 25ರಿಂದ 30 ದಿವಸ ಬೇಕಾಗ್ತದೆ.
ಅಂದ್ರೆ ಒಂದು ಬೆಳೆ ಬರಕ್ಕೆ 30 ದಿವಸ.
ಆ ಸೊಸಿ ಬರೋಕ್ಕೆ, ಸೊಸಿ ಬೀಜ ಹಾಕಿ ಸೊಸಿ ಬರೋಕ್ಕೆ 25ರಿಂದ 30 ದಿವಸ ಬೇಕಾಗುತ್ತೆ.
ಹಾಂ,
ಅದನ್ನ ತಗೊಂಬಂದು ನಾವು ಚೆನ್ನಾಗಿ ಉಳುಮೆ ಮಾಡಿ, ಕೊಟ್ಟಿಗೆ ಗೊಬ್ಬರ ಎಲ್ಲ ಚೆನ್ನಾಗಿ ಹಾಕಿ ಹದ ಮಾಡಿ ಉಳುಮೆ ಮಾಡಿ ಇದು ಇಟ್ಬಿಟ್ಟು ಎಲ್ಲ ನಾಟಿ ಹಾಕ್ತೀವಿ. ಸಾಲು 1.5 ಅಡಿಯಿಂದ 1.5 ಅಡಿಗೆ ಒಂದೊಂದು ಇದು
ಅಂದ್ರೆ ಇಲ್ಲಿಂದ ಆ ಗಿಡದಿಂದ ಈ ಗಿಡಕ್ಕೆ
ಗಿಡದಿಂದ ಗಿಡಕ್ಕೆ 1.5 ಅಡಿ,
ಸಾಲು
ಸರ್ ಹಂಗೆ ತೋರಿಸಿ.
1.5 ಗಿಡದಿಂದ ಗಿಡಕ್ಕೆ 1.5 ಅಡಿ, ಇಲ್ಲಿಂದ ಮುಕ್ಕಾಲು ಅಡಿ, ಸಸಿಯಿಂದ ಸಸಿಗೆ ಮುಕ್ಕಾಲು ಅಡಿ, ಮುಕ್ಕಾಲು ಅಡಿಗೆ ಒಂದು ಸಸಿ.
1.5 ಅಡಿ, ಇಲ್ಲಿಂದ ಇಲ್ಲಿಗೆ ಅರ್ಧ ಮುಕ್ಕಾಲಡಿ, ಮುಕ್ಕಾಲು ಅಡಿಯಿಂದ ಒಂದಡಿ, ಒಂದಡಿ ನಾಟಿ ಮಾಡ್ತೀವಿ. ನಾಟಿ ಮಾಡಿಬಿಟ್ಟು ಒಂದು ವಾರಕ್ಕೊಂದ್ಸತಿ ಸ್ಪ್ರೇ ಮಾಡ್ತೀವಿ ಔಷಧಿಗಳು,
ವಾರಕ್ಕೊಂದ್ಸತಿ
ವಾರಕ್ಕೊಂದ್ಸತಿ ಔಷಧಿ ಸ್ಪ್ರೇ ಮಾಡ್ತೀವಿ. ಆಮೇಲೆ ಗೊಬ್ಬರ ಕಟಾವಿಗೆ ಬರೋ ಟೈಮಲ್ಲಿ ಅದು 15 ದಿವಸ 20 ದಿವಸಕ್ಕೆ ಒಂದೊಂದು ಸತಿ ಬೇಸಾಯ ಚೆನ್ನಾಗಿ ಮಾಡಿಬಿಟ್ಟು ಕಳೆ ಎಲ್ಲ ಕಿತ್ತಾಕ್ಬಿಟ್ಟು ಇದೆಲ್ಲ ಆದಮೇಲೆ 15 ದಿವಸ ಆದಮೇಲೆ ಗುದ್ಲಿಲಿ ಎಲ್ಲ ಕಳೆ ಎಲ್ಲ ತೆಗೆದಾಕ್ಬಿಟ್ಟು ಯಾವುದೇ ಆಗಲಿ ಹುಳಗಳು ಇದರಲ್ಲಿ ಇರಬಾರ್ದು, ಆ ಥರ ನಾವು ನೋಡ್ಕೊಬೇಕು ಇದನ್ನ.
ಬೇಸಾಯ ಮಾಡಿ ಗುದ್ಲಿಲಿ ಬೇಸಾಯ
ಮಣ್ಣಲ್ಲಿ ಇರಬಾರ್ದು ಅಂತ ಹೇಳ್ತಾರೆ.
ಮಣ್ಣಲ್ಲಿ ಯಾವುದೇ ಆಗಲಿ ಕಳೆ ಇರಬಾರ್ದು, ಕಳೆ ಇರಬಾರ್ದು,
ಕಳೆ ಇರಬಾರ್ದು, ಹುಳ ಇರಬಾರ್ದು.
ಹುಳ ಕುಂದ್ಕಣಕ್ಕೆ ಎಲ್ಲೂ ಜಾಗ ಅವಕಾಶ ಕೊಡಬಾರ್ದು. ಇಲ್ಲ ಅಂದರೆ ಹುಳ ಎಲ್ಲ ಚೆನ್ನಾಗಿ ಬಂದು ಬೇಯ್ದ್ಬಿಟ್ಟು ಹೊರಟೋಗುತ್ತೆ. ಅದರಿಂದ ಔಷಧಿ ಸ್ಪ್ರೇ ಚೆನ್ನಾಗಿ ಮಾಡ್ಕೊಂಡು ಗೊಬ್ಬರ ಕೊಟ್ಟು ಯಾರು ಹಾಕ್ಬಿಟ್ಟು ಇದು ಮಿನಿಮಮ್ ಏನಿಲ್ಲ ಅಂದರೂ 2.5ರಿಂದ 3 ತಿಂಗ್ಳಿಗೆ ಕಟಾವು ಬರುತ್ತೆ.
ಅಂದ್ರೆ ನೀವು ಬೀಜ ಹಾಕ್ದಾಗಿಂದ ಲೆಕ್ಕ ತಗೊಂಡಿದ್ದೀರಾ?
ಈಗ ಸೊಸಿ ಹಾಕ್ದಾಗ್ಲಿಂದ ಲೆಕ್ಕ, ಸೊಸಿ ನಾವು 25ರಿಂದ 30 ದಿವಸ ನಾಟಿ ಆದಮೇಲೆ ಇದು ಬೆಳೆ ಕಟಾವು ಬರೋದು 2.5ರಿಂದ 3 ತಿಂಗಳು ಬೇಕು. ಮಳೆಗಾಲದಲ್ಲಿ. ಬೇಸಿಗೆ ಆದರೆ ಸ್ವಲ್ಪ ಲೇಟ್ ಆಗುತ್ತೆ, ಈ ಮಳೆಗಾಲ ಇರೋದ್ರಿಂದ ಬೇಗ ಬರುತ್ತೆ, ಒಂದು 15 ದಿವಸ. ಈ ಸತಿ ಉತ್ತಮ ಇಳುವರಿ ಬಂದಿದೆ, ಚೆನ್ನಾಗಿ ಬಂದಿದೆ ಈ ಸತಿ.
ಚೆನ್ನಾಗಿ ಬಂದಿದ್ಯಾ?
ರೇಟು ಚೆನ್ನಾಗಿದೆ ಈಗ. ನಾವು ಇದಕ್ಕೆ 5,000 ಗಿಡ ನಾಟಿ ನೆಟ್ಟಿ ಮಾಡಿದ್ದೀವಿ.
ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗಿದೆ ಸರ್, ಈ ಸತಿ ಬೆಳೆ ಚೆನ್ನಾಗಿ ಬಂದಿದೆ. ಬೇರೆ ಕಡೆ ಎಲ್ಲೂ ಇದನ್ನ ಕಂಪೇರ್ ಮಾಡ್ಕೊಳಕಾದ್ರೆ ಈ ಸತಿ ಕೋಸು ಎಲ್ಲೂ ಇಲ್ಲ, ಕೋಸು ಎಲ್ಲೂ ಬೆಳೆದಿಲ್ಲ.
ಹೌದೌದು,
ಆದ್ರಿಂದ ನಾವು ಈ ಕಡೆ ಯಾರೂ ಮಾಡಿಲ್ಲ ಕೋಸು, ನಾವು ನೋಡೋಣ ಅಂತೇಳಿ ಇದು 5,000 ನೆಟ್ಟಿರೋ ಸರ್. ಇದು ಚೆನ್ನಾಗಿ ಬಂದಿದೆ ಈ ವರ್ಷ.
ಚೆನ್ನಾಗಿ.
3 ತಿಂಗಳಿಗೆ ಒಂದೊಂದು ಬೆಳೆ ಬರುತ್ತೆ ಇವು, 3 ತಿಂಗಳಿಗೂ ಒಂದೊಂದು ಬೆಳೆ.
ಹಾಂ,
ನಾವು ಸ್ಟೆಪ್ ಬೈ ಸ್ಟೆಪ್ ಹಾಕಿದ್ವಿ.
ಆದರೆ ವರ್ಷಕ್ಕೆ ಏನಿಲ್ಲ ಅಂದ್ರೆ 3 ಬೆಳೆ ತೆಗಿತೀವಿ ಸರ್. ಇದು
ಒಂದ್ ವರ್ಷದಲ್ಲಿ ಎಲ್ಲಾ ದಿವಸನೂ ಆದಾಯ ಇರೋ ಥರ ಮಾಡ್ಕೊಂಡು
ಆದಾಯ ಥರದ ಬರೋದು ಮಾಡ್ತಾ ಇದೀವಿ. ಒಂದ್ರಲ್ಲಿ ಹೋದ್ರು ಒಂದ್ರಲ್ಲಿ ಬರೋಂಗೆ ಆದಾಯ ಬರೋ ಥರ ಮಾಡಿದ್ದೀವಿ.
ಈಗ ಕೋಸು ಒಳ್ಳೆ ರೇಟ್ ಇದೆ ಈಗ. ಇದೇ ರೇಟು ನಾವು ಇನ್ನೊಂದು ತಿಂಗಳು ಇದೇ ರೇಟ್ ಇತ್ತು ಅಂದರೆ
ಈಗ ಉತ್ತಮ ಬೆಲೆ ಕೋಸು ಕೆಜಿಗೆ 35ರಿಂದ 40 ರೂಪಾಯಿ ಇದೆ. ಈ ಸತಿ ಒಳ್ಳೆ ರೇಟ್ ಸಿಗೋದ್ರಿಂದ ನಮಗೆ ಲಾಸ್ ಅನ್ನೋದು ಇಲ್ಲ. ಈ ವರ್ಷ ಒಂದು 5,000 ಗಿಡ ನಾಟಿ ಮಾಡಿದ್ದೀವಿ ಸರ್.
7ರಿಂದ 7.5
ಒಂದು 7.5ರಿಂದ 8 ಟನ್ನು ಕಾಯಿ ಸಿಗುತ್ತೆ. ಒಳ್ಳೆ ಉತ್ತಮ ಆದಾಯ ಬರ್ತಾ ಇದೆ ಸರ್.
ಅದೇ ನೀವು ಎಷ್ಟು ದುಡ್ಡು ಹಾಕಿದ್ರ ಅದೆಲ್ಲ ಬರುತ್ತಾ?
ಎಲ್ಲ ಬರುತ್ತೆ ಸರ್, ಲಾಭನೇ ಬರುತ್ತೆ.
ಅದಕ್ಕಿಂತ ಲಾಭನೇ ಬರ್ತದೆ ಸರ್.
ನಾವು ಹಾಕಿರೋದು
ಈಗಿರೋ ರೇಟ್ ಇದ್ರೆ ಲಾಭ ಬರ್ತದೆ, ನಮಗೆ ಲಾಸ್ ಅಂತೂ ಆಗಲ್ಲ, ಒಳ್ಳೆ ಲಾಭ ಬರ್ತದೆ.
ನಾವು 20% ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ. 100% ಲಾಭ ಇದೆ. 80% ನಮಗೆ ಉಳಿತಾಯ ಆಗುತ್ತೆ. ಈ ಬಾರಿ ಕೋಸಲ್ಲಿ, ಎಲೆ ಕೋಸಲ್ಲಿ ಮಾತ್ರ ಈ ಬಾರಿ ಉತ್ತಮ ಆದಾಯ ಇದೆ.
ಎಲ್ಲ ಹೆಂಗೆ ಸರ್ ಮೇಂಟೆನೆನ್ಸ್ ಯಾವ ಥರ ಮಾಡ್ತೀವಿ?
ಮೇಂಟೈನ್ ಚೆನ್ನಾಗಿ ಮಾಡ್ಬೋದು ಸರ್. ಇದೆ ಮೇಂಟೆನೆನ್ಸ್ ಅಷ್ಟು ಜಾಸ್ತಿ ಬರಲ್ಲ ಇದು. ಇದಕ್ಕೇನು ಸಿಂಪಲ್ ಸರ್, ಇದಕ್ಕೇನು ಜಾಸ್ತಿ ಮೇಂಟೆನೆನ್ಸ್ ಬರಲ್ಲ, ಖರ್ಚು ಬರಲ್ಲ. ವಾರಕ್ಕೊಂದ್ಸತಿ ಮಾಮೂಲಿ ಔಷಧಿ ಬರುತ್ತೆ, ಔಷಧಿ ಸ್ಪ್ರೇ ಮಾಡ್ಕೊಂಬಿಟ್ಟು ಇದು ಮಾಡಿದ್ರೆ ಸಾಕು ಸರ್.
ಅಂದರೆ ಪ್ರತಿಯೊಂದು ಗಿಡಕ್ಕೂ
ಹಾಂ, ಪ್ರತಿಯೊಂದು ಗಿಡಕ್ಕೂ ಸ್ಪ್ರೇ ಮಾಡಬೇಕು.
ಪ್ರತಿಯೊಂದು ಗಿಡಕ್ಕೂ ಸ್ಪ್ರೇ ಮಾಡ್ಬೇಕು ಸರ್.
ವಾರಕ್ಕೆ ಒಂದ್ಸತಿ, 8 ದಿನಕ್ಕೆ ಒಂದ್ಸತಿ ಸ್ಪ್ರೇ ಮಾಡಲೇಬೇಕು.
ವಾರಕ್ಕೊಂದ್ಸರಿ ನೀರು ಕಟ್ಟಬೇಕು. ಭೂಮಿ ಯಾವಾಗಲೂ ತ್ಯಾವ ಅಂಶ ಆರ್ದಂಗೆ ಮಡಗಬೇಕು. 15 ದಿವಸ 20 ದಿವಸದೊಳಗಡೆ ಒಂದ್ಸಲಿ ಗುದ್ಲಿ ಬೇಸಾಯ ಮಾಡ್ಬೇಕು. ಅದು ಸೆಂಟ್ರಲ್ಲಿ ಕಳೆ ಬರ್ದಂಗೆ ಗುದ್ಲಿ ಬೇಸಾಯ ಮಾಡಬೇಕು.
ತೆಗೆಯೋದು
ಮತ್ತೆ ಅದನ್ನ ಹುಳ ಒಂದ್ಸಲಿ ಗಿಡದಲ್ಲಿ ಹುಳ ಸ್ಟಾರ್ಟ್ ಆಗ್ಬಿಡ್ತದೆ. ಹುಳ ಸ್ಟಾರ್ಟ್ ಆಗದಂಗೆ ವಾರಕ್ಕೊಂದ್ಸಲಿ ಅದೇ ಅವ್ರು ಹೇಳ್ದಂಗೆ ಔಷಧಿ ಸ್ಪ್ರೇ ಮಾಡ್ಕೊಂತೀವಿ. ಮತ್ತೆ ಕಳೆ ಬರ್ದಂಗೆ ಅವಾಗ ಗುದ್ಲಿ ಬೇಸಾಯ ಮಾಡ್ತೀವಿ. ಒಂದು ಸೊಸಿ ನಾಟಿ ಮಾಡೋದು ಒಂದು 20 ದಿವಸದಿಂದ ತಿಂಗಳೊಳಗಡೆ ಒಂದ್ಸಲಿ ಕಾಂಪ್ಲೆಕ್ಸ್ ಗೊಬ್ಬರ ಹಾಕ್ಬಿಟ್ಟು ಅವಾಗ ಒಂದ್ಸಲಿ ಬೇಸಾಯ ಮಾಡ್ತೀವಿ. ಬಟ್ ಹತ್ತು ಇನ್ನೊಂದು ತಿಂಗಳು ಬಿಟ್ಟು ಇನ್ನೊಂದ್ಸಲಿ ಗೆಡ್ಡೆ ಇನ್ನೊಂದು ಸಲ ಸ್ವಲ್ಪ ಗೆಡ್ಡೆ ಸ್ಟಾರ್ಟ್ ಆಗಿ ಒಂದು ಈ ಸೈಜ್ ಗೆಡ್ಡೆ ಸ್ಟಾರ್ಟ್ ಆಯ್ತು ಅನ್ನೋದು ಆಗ ಟೈಮಿಗೆ ಒಂದು ಟೈಮು ನಾವು ಕಾಂಪ್ಲೆಕ್ಸ್ ಗೊಬ್ಬರ ಬಿಡ್ತೀವಿ.
ಕಾಂಪ್ಲೆಕ್ಸ್ ಗೊಬ್ಬರ ಬಿಡಬೇಕು
ಬಟ್ ನೀರು ಟೈಮ್ ಟೈಮಿಗೆ ನೀರು ಕೊಡ್ತಾ ಇರ್ತೀವಿ.
ಸರ್. ಇದು ಇನ್ವೆಸ್ಟ್ಮೆಂಟ್ ಕಡಿಮೆ ಇದು. ಇದು ಒಂದು ಗಿಡ ಬಂದು 60 ಪೈಸೆ ಇದೆ.
ಒಂದು ಗಿಡ
ಒಂದು ಗಿಡ ಬಂದು 60 ಪೈಸೆ ಇದೆ. 1000ಕ್ಕೆ 600 ರೂಪಾಯಿ, 5,000ಕ್ಕೆ 6,000 ರೂಪಾಯಿ ಇದೆ. ಎಲ್ಲ ಟೋಟಲ್ ಖರ್ಚು ನಾವು ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಇದೆಲ್ಲ ಮಾಡಿ ಒಂದು 20,000 ಇದು ಮಾಡ್ಕೊಂಡ್ರು ಒಂದು 25ರಿಂದ 30,000 ಖರ್ಚು ಬರುತ್ತೆ 2.5 ತಿಂಗಳಿಗೆ.
2.5 ತಿಂಗಳಿಗೆ,
2.5 ತಿಂಗಳಿಗೆ 25ರಿಂದ 30,000 ರೂಪಾಯಿ ಬರುತ್ತೆ. ಒಂದು 5,000 ಗಿಡಕ್ಕೆ. ಬಟ್ ಜಾಸ್ತಿ ಮಾಡಿದ್ರೆ ಜಾಸ್ತಿ ಹೋಗ್ತಿದ್ದಂಗೆ ಮುಂದೆ ಖರ್ಚು ಜಾಸ್ತಿ ಬರುತ್ತೆ. ನಾವು 5,000 ಗಿಡಕ್ಕೆ ಒಂದು 25ರಿಂದ 30,000 ಬರುತ್ತೆ.
3 ತಿಂಗಳಿಗೆ ಎಲ್ಲ ಸೇರಿ ಗಿಡ ಗೊಬ್ಬರ
3 ತಿಂಗಳು ಎಲ್ಲ ಸೇರಿ ಒಂದು 25ರಿಂದ 30,000 ರೂಪಾಯಿ ಬರುತ್ತೆ. ಈಗ ಬಂದರೆ ಇದು 1 ಲಕ್ಷ ರೂಪಾಯಿ ಬೆಳೆ ಇದು. 25 30 ಹೋದ್ರೆ ಇನ್ನೊಂದು 70,000 ರೂಪಾಯಿ ಆದಾಯ ಬರುತ್ತೆ.
ಆ 3 ತಿಂಗಳಿಗೆ.
ಈ 3 ತಿಂಗಳಿಗೆ 70,000 ರೂಪಾಯಿ ಆದಾಯ ಬರುತ್ತೆ ಸರ್.
ಸರ್ ಇವಾಗ ಇದು ಹೂಕು ಇದು ತೆಗೆದಾದ್ಮೇಲೆ, ಬೆಳೆ ತೆಗೆದಾದ್ಮೇಲೆ ಮತ್ತೇನ್ ಹಾಕ್ತೀರಾ?
ಸರ್, ಇದು ತೆಗೆದಾದ್ಮೇಲೆ ನೆಕ್ಸ್ಟು ಇನ್ನು ಬೆಳೆ ಬೆಳೆಯೋಕ್ಕೆ ಯಾವುದು ಆಗಲ್ಲ, ಒಳ್ಳೆ ಇಳುವರಿನೂ ಬರೋಲ್ಲ ಮಳೆಗಾಲದಲ್ಲಿ, ಕೊರೆಗಾಲ ಬರುತ್ತೆ ನೆಕ್ಸ್ಟು.
ಕೊರೆಗಾಲ.
ಯಾವುದೇ ಬೆಳೆ ಇಟ್ಟರು ಬರಲ್ಲ. ಆದ್ರಿಂದ ರಾಗಿ ಬೆಳ್ಕೊಂಡ್ರೆ ಒಳ್ಳೆ ಇಳುವರಿ ಬರುತ್ತೆ ಸರ್. ಇದು ಹೋದ್ಮೇಲೆ ರಾಗಿ ಬೆಳೆದ್ರೆ ಒಳ್ಳೆ ಇಳುವರಿ.
ರಾಗಿ ಬೆಳೆ ಚೆನ್ನಾಗಿ ಬರುತ್ತೆ. ಯಾಕೆ ಅಂತೀರಾ, ಈಗ ಇದನ್ನ ಕಟ್ ಮಾಡಿದ ಮೇಲೆ ಇದರಲ್ಲಿ ಎಲೆ ಕೆಳಗಡೆ ಎಲೆ ಉಳಿತಲ್ಲ,
ಎಲ್ಲ
ಹಾಂ,
ಅದು ಒಳ್ಳೆ ಹಸಿರು ಎಲೆ, ಗೊಬ್ಬರ, ಒಳ್ಳೆ ಗೊಬ್ಬರ ಆಗಿ ಭೂಮಿಗೆ ಒಳ್ಳೆ ಫಲವತ್ತತೆ ಆಗುತ್ತೆ.
ಹಸಿರಲ್ಲೇ ಗೊಬ್ಬರ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಭೂಮಿಗೆ ಫಲವತ್ತತೆ ಕೊಡುತ್ತದೆ ಭೂಮಿ.
ಅದಕ್ಕೆ ರಾಗಿ ನಾಟಿ ಮಾಡಿದ್ರೆ ತುಂಬಾ ಇಳುವರಿ ಬರ್ತದೆ, ರಾಗಿ ಚೆನ್ನಾಗಿರುತ್ತೆ,
ರಾಗಿ ನಾಟಿ ಮಾಡಿದ್ರೆ ತುಂಬಾ ಇಳುವರಿ ಬರುತ್ತೆ ಸರ್,
ಚೆನ್ನಾಗಿ ಇಳುವರಿ ಬರುತ್ತೆ.
ಚೆನ್ನಾಗಿ ಇಳುವರಿ ಬರುತ್ತೆ.
ಇಳುವರಿ ಬರುತ್ತೆ.
ನೀವು ಬೇರೆ ಬೆಳೆ ಬೆಳೆಯೋದಕ್ಕೂ ಈ ಕೋಸಲ್ಲಿ ಬೆಳೆ ಬೆಳೆಯೋದಕ್ಕೂ ರಾಗಿ ಬೆಳೆ ಒಳ್ಳೆ 100% ಬೆಳೆ ಬರುತ್ತೆ ಸರ್. ರಾಗಿ ಮಾತ್ರ ಉತ್ತಮ ಬೆಳೆ ಬರುತ್ತೆ.
ಆಮೇಲೆ ಕೊರೆ ಟೈಮ್ ಅವಾಗ ಬೇರೆ ಯಾವ್ದು ಹಾಕಿದ್ರು ಇಳುವರಿ ಕಮ್ಮಿ. ಬೇರೆ ತರಕಾರಿ ಐಟಮ್ ಆಗಲಿ ಬೇರೆ ಏನು ಐಟಮ್ ಹಾಕಿ ಇಳುವರಿ ಕಮ್ಮಿ. ರಾಗಿ ಹಾಕಿದ್ರೆ ಇಳುವರಿ 100ಕ್ಕೆ 100% ಇಳುವರಿ ಬರ್ತದೆ. ನವೆಂಬರ್ ಡಿಸೆಂಬರ್
ನೆಕ್ಸ್ಟ್ ನಾವೇನು ಹಾಕಕ್ ಹೋದ್ರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ಗೆ ಬೆಳೆ ಬರುತ್ತೆ. ಆವಾಗ ಕೊರೆ ಬೀಳುತ್ತೆ. ಹಿಮ ಬೀಳೋದ್ರಿಂದ ಯಾವುದೇ ಆಗಲಿ ಬೆಳೆಗಳು ಹಾನಿಕರ ಆಗ್ತದೆ, ಕುಂಠಿತ ಆಗ್ತದೆ ಕೊರೆ ಬೀಳೋದ್ರಿಂದ.
ಬೆಳವಣಿಗೆ
ಆದ್ರಿಂದ ಕೊರೆ ಯಾವ್ದು ಬೀಳೋ ಟೈಮಲ್ಲಿ ನಾವು ಯಾವುದೋ ತೋಟದಲ್ಲಿ ಬೆಳೆ ಬೆಳೆಯಲ್ಲ,
ರಾಗಿ ಹಾಕಿ.
ರಾಗಿ
ಎಲ್ಲ ರಾಗಿ ಹಾಕಿ ಬಿಟ್ಬಿಡ್ತೀವಿ.
ಈಗ ಹೇಗೆ ಅಂದ್ರೆ ನಮ್ಗೆ ಈಗ ಒಂದು ಇಂಥವ್ರಿಗೂ ಈಗ ಖರ್ಚಿಗೆ ಏನು ಬೇಕು, ತರಕಾರಿ ಬೆಳ್ಕೊಂಡ್ವಿ. ಒಂದ್ ಟೈಮ್ ರಾಗಿ ಬೆಳ್ಕೊಂಡ್ರೆ ನಮ್ಗೆ ವರ್ಷ ಪೂರ್ತಿ ರಾಗಿ ಬೇಕಲ್ಲ ಸರ್, ಹಸುಗಳಿಗೆ ಮೇವು ಬೇಕಲ್ಲ. ಹಾಗಾಗಿ ಅವಾಗ ಒಳ್ಳೆ ಇಳುವರಿ ಬರ್ತದೆ, ರಾಗಿ ಇಳುವರಿ ಬರ್ತದೆ, ಹುಲ್ಲು ಚೆನ್ನಾಗಿರ್ತದೆ, ಮಳೆಗಾಲ ಕಮ್ಮಿ ಅವಾಗ. ಹಾಗಾಗಿ ರಾಗಿ ಬೆಳ್ಕೊಂತೀವಿ. ನೆಕ್ಸ್ಟ್ ರಾಗಿ ನಾವು ಜನವರಿ ಫೆಬ್ರವರಿ ಒಳಗಡೆ ರಾಗಿ ಕಟ್ ಮಾಡ್ಕೊಂಡು ಕ್ಲೋಸ್ ಮಾಡ್ತೀವಿ. ಫೆಬ್ರವರಿ ಮಾರ್ಚ್ 2 ತಿಂಗಳಲ್ಲಿ ಬಿಟ್ಟು ಮತ್ತೆ ಮಾರ್ಚಿಂದ ಉಳುಮೆ ಸ್ಟಾರ್ಟ್ ಮಾಡಿ ಮತ್ತೆ ತಿರ್ಗಾ ಏಪ್ರಿಲಿಂದ ಬೆಳೆ ಇಕ್ಕ ಸ್ಟಾರ್ಟ್ ಮಾಡಿ.
ಸೊ ವರ್ಷದ ಪೂರ್ತಿ ಹೇಳ್ಬಿಟ್ರೆ ನೀವು ಏನೇನು
ಹಾಂ, ವರ್ಷ ಅಂದ್ರೆ ತೋಟದಲ್ಲಿ ವರ್ಷ ಪೂರ್ತಿ ಇರುತ್ತೆ ಸರ್, ವರ್ಷ ಪೂರ್ತಿ.
ವರ್ಷ ಪೂರ್ತಿ ಯಾವ್ದಾದ್ರು ಏನೇನು ಇಡಬೇಕು ಅಂತೆಲ್ಲ ನೀಟಾಗಿ ಹೇಳ್ಬಿಟ್ರೆ ನೀವು.
ಹಾಂ.